ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ ಅನ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಇನ್ ಕೇಸ್ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಓಪನಿಂಗ್ ಕಂಡು ಬಂತು. ಆನಂತರ ಮಧ್ಯಾಹ್ನದವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಟ್ ಮಧ್ಯಾಹ್ನದ ನಂತರ ಅಲ್ಲಿಂದ ಡೌನ್ ಆಯ್ತು. ಬಟ್ ನೆಗೆಟಿವ್ ಆಗ್ಲಿಲ್ಲ, ಬಟ್ ಅಲ್ಲಿಂದ ಡೌನ್ ಆಯ್ತು. ಅದರ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ಮೆನ್ಷನ್ ಮಾಡಿದ್ರೆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿಯಲ್ಲಿ ನೋಡೋದು ಎಪ್ಪತ್ತೆರಡು ಪಾಯಿಂಟ್ಸ್ ಅಥವಾ zero point two nine percent up ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇವತ್ತಿನ ಓಪನಿಂಗ್ ನೋಡಬಹುದು ಯಾವ ರೀತಿ ಇತ್ತು ಅಂತ. ನಿನ್ನೆಯ ಕ್ಲೋಸಿಂಗ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದಕ್ಕಿತ್ತು. ಇವತ್ತು ಓಪನ್ ಆಗಿದ್ದು ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೊಂಬತ್ತು. ಅಂದ್ರೆ ಆಲ್ಮೋಸ್ಟ್ ಇನ್ನೂರು ಪಾಯಿಂಟ್ಸ್ ಗಿಂತ ಜಾಸ್ತಿ ಅಪ್ಪಲ್ಲಿ ಓಪನ್ ಆಯ್ತು. ಬಟ್ ಮಧ್ಯಾಹ್ನದ ನಂತರ ಎಸ್ಪೆಷಲ್ ನೋಡ್ಬೋದು ತುಂಬಾ ಚೆನ್ನಾಗಿ ಟ್ರೇಡ್ ಆಯ್ತು ಅಪ್ ಟು ಹನ್ನೆರಡುವರೆವರೆಗೂ ಕೂಡ. ಅದರಲ್ಲೂ ಇವತ್ತಿನ ಹೈ ನೋಡ್ಬೋದು ಮುನ್ನೂರ ಹದಿನೇಳರವರೆಗೂ ಕೂಡ ನಮ್ಮ ಮಾರ್ಕೆಟ್ ಹೋಗಿತ್ತು. ಬಟ್ ಹೈಯಿಂದ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡ್ಬೋದು, more than two hundred points down ಆಗಿದೆ ಇವತ್ತಿನ ಹೈಯಿಂದ ನೋಡೋದಾದ್ರೆ. ಓವರ್ ಆಲ್ ಪಾಸಿಟಿವ್ ಇದೆ, ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದೆ ಕೂಡ ಒಂದು ಕಾರಣ ಇದೆ, ಅದರ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಸೆನ್ಸೆಕ್ಸ್ ಬಗ್ಗೆ ನೋಡೋಣ. ಮತ್ತೆ ಇಲ್ಲೂ ಕೂಡ ಪಾಸಿಟಿವ್ ಅಲ್ಲಿ ಓಪನ್ ಆಯ್ತು. ಆನಂತರ ಅಪ್ ಟು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ತುಂಬಾ ಚೆನ್ನಾಗಿ ಟ್ರೇಡ್ ಆಯ್ತು. ಬಟ್ ಆ ನಂತರ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ ನೂರ ಐವತ್ತೆಂಟು ಪಾಯಿಂಟ್ಸ್ ಅಪ್ ಅಲ್ಲಿ ಅಥವಾ zero point one nine percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಎರಡು ಕಡೆ ತುಂಬಾ ಚೆನ್ನಾಗಿ ಅಪ್ ಆಗಿದ್ದು ಮಾರ್ಕೆಟ್, ಆನಂತರ ಡೌನ್ ಕೂಡ ಆಗಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point eight five percent positive performance ಇದೆ. ಹಾಗೆ Nifty hundred zero point three nine percent positive ಇದೆ. Nifty two hundred zero point four four percent positive ಇದೆ. Nifty five hundred zero point four nine percent positive ಇದೆ. ಅಂದ್ರೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಜೀರೋ ಪಾಯಿಂಟ್ ತ್ರೀ ಇಂದ ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಇವತ್ತಿನ ಹೈ ಕಂಪೇರ್ ಮಾಡಿದ್ರೆ ಖಂಡಿತ ಅಷ್ಟೇ ದೊಡ್ಡ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಹೈ ಇಂದ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point eight three percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point seven one percent positive performance ಇದೆ. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ zero point seven one percent positive ಇದೆ. ಮಿಡ್ ಕ್ಯಾಪ್ ಶೇರ್ಗಳಲ್ಲಿ ಜೀರೋ ಪಾಯಿಂಟ್ ಸೆವೆನ್ ಇಂದ ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ ಹಂಡ್ರೆಡ್ zero point seven two percent positive ಇದೆ. Small cap fifty zero point seven seven percent up ಆಗಿದೆ. ಇನ್ನು small cap two fifty zero point seven eight percent up ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Above zero point seven percent positive performance small cap ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. Mid cap and small cap almost same performance ಅನ್ನ ಮಾಡಿದೆ ಇವತ್ತು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಎಲ್ಲಾ ಕಡೆ ಕೂಡ. ಬಟ್ ಹೆಡ್ಲೈನ್ ಇಂಡೈಸಸ್ ಗಳಲ್ಲಿ ಹೈಯಿಂದ ಡೌನ್ ಕೂಡ ಆಯ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ zero point seven two percent positive ಇದೆ.
Nifty Financial Services zero point seven three percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು auto zero point five eight percent positive ಇದೆ. F M C G zero point two percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I T flat ಇದೆ. ಈ ಕಡೆ ಪಾಸಿಟಿವ್ ಅಲ್ಲ, ಈ ಕಡೆ ನೆಗೆಟಿವ್ ಅಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕ್ಲೋಸಿಂಗ್ ಎಲ್ಲಿತ್ತು ಅಲ್ಲೇ ಇವತ್ತು ಕೂಡ ಕ್ಲೋಸ್ ಆಗಿದೆ. Media more than one percent down ಆಗಿದೆ ಇವತ್ತು. ಮೆಟಲ್ ಅಲ್ಲಿ more than one percent positive performance ಇದೆ. Pharma zero point two one percent positive ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಪಿ ಎಸ್ ಯು ಬ್ಯಾಂಕ್ಗಳು ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. Private bank zero point seven three percent up ಆಗಿದೆ. Realty zero point one six percent up ಇದೆ. Health care zero point two eight percent up ಇದೆ. Consumer durable zero point six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas zero point one seven percent down performance ಅನ್ನು ಕೊಟ್ಟಿದೆ. ಮೀಡಿಯಾ ಹಾಗೂ ಆಯಿಲ್ ಅಂಡ್ ಗ್ಯಾಸ್ ಡೌನ್ ಆಗಿದೆ. ಇನ್ನು I T ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಇವುಗಳೇ ಸ್ವಲ್ಪ ಕಡಿಮೆ ಪ್ರಮಾಣದ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದು ಇವತ್ತು. ಇನ್ನೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಫಾರ್ಮಾ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಅಪ್ ಆಗ್ಲಿಲ್ಲ, ಬಟ್ ಸ್ಟಿಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಇವನ್ ರಿಯಾಲ್ಟಿ ಸೆಕ್ಟರ್ ಕೂಡ. ಇನ್ನು ಔಟ್ ಪರ್ಫಾರ್ಮ್ ಮಾಡಿದ ಸೆಕ್ಟರ್ ಅಂದ್ರೆ ಅದು ಪಿ ಎಸ್ ಯು ಬ್ಯಾಂಕ್ಸ್ ಹಾಗೂ metal more than one percent positive ಬಂತು. ಇವನ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಒಟ್ಟಿನಲ್ಲಿ ಕೆಲವೇ ಕೆಲವು ಸೆಕ್ಟರ್ ನ ಹೊರತುಪಡಿಸಿದ್ರೆ ಮೆಜಾರಿಟಿ ಸೆಕ್ಟರ್ಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ನಮ್ಮ ಪೋರ್ಟ್ಫೋಲಿಯೋಗಳು ಕೂಡ ಒಳ್ಳೆ ಲಾಭದಲ್ಲೇ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದ್ದಾವೆ ಅಂತ ಹೇಳ್ಬೋದು. ನನ್ನ ಪೋರ್ಟ್ಫೋಲಿಯೋ ಅಂತೂ more than two percent up ಆಗಿದೆ. ನಿಮ್ದು ಎಷ್ಟು ಅಪ್ ಆಗಿದೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಇನ್ನು ನಮ್ಮ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂತು. ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅದನ್ನ ಒಂದ್ಸಲ ನೋಡೋಣ. ನೋಡಬಹುದು, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. One point eight one DAX ಅಲ್ಲಿ zero point three nine, one point two three percent, Euro Stoxx one point three nine, A X zero point six nine. ಅಂದ್ರೆ ಮೆಜಾರಿಟಿ ಇಂಡೈಸಸ್ ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಅದರಲ್ಲೂ especially more than one percent positive performance majority markets ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ರಷ್ಯಾದ ಇಂಡೆಕ್ಸ್ ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಇದಾವೆ. ಎರಡು ಕೂಡ one point three three, one point three three percent down ಅಲ್ಲಿ ಟ್ರೇಡ್ ಆಗ್ತವೆ. ಇನ್ನು ಏಷ್ಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಎಲ್ಲೂ ಇಲ್ಲ. ತೈವಾನ್ ವೈಟೆಡ್ ಮಾತ್ರ ನಿಯರ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಏಷ್ಯನ್ ಮಾರ್ಕೆಟ್ಸ್ ಕೂಡ ತುಂಬಾ ಚೆನ್ನಾಗಿ ಟ್ರೇಡ್ ಆಗಿದೆ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಹಾಗೂ ಏಷ್ಯನ್ ಮಾರ್ಕೆಟ್ ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ಸ್ವಲ್ಪ ಕಡಿಮೆ ಪ್ರಮಾಣದ ಅಪ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆಲ್ಲ ಮಾರ್ಕೆಟ್ಸ್ ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತದೆ. ಅದ್ರಲ್ಲಿ ನೋಡಬಹುದು, Israel market one point three eight percent up ಅಲ್ಲಿ ಟ್ರೇಡ್ ಆಗ್ತಿದೆ. So ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಲ್ಲಿ ಯುದ್ಧಗ್ರಸ್ತ ಆಗಿರೋ ದೇಶದಲ್ಲೇ. ಬಟ್ ಸ್ಟಿಲ್ ನಮ್ಮ ಮಾರ್ಕೆಟ್ ಅಲ್ಲಿ ಹೈಯಿಂದ ಡಿಸೆಂಟ್ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಟ್ ಓವರ್ ಆಲ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಹಾಗಾದ್ರೆ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು? ಬಹುಶಃ ನಮ್ಮ ಮಾರ್ಕೆಟ್ ಏನಾದ್ರು ಈಗ ಓಪನ್ ಇದ್ದಿದ್ರೆ ಇನ್ನೂ ಒಂದಷ್ಟು ಪಾಸಿಟಿವ್ ಆಗ್ತಿತ್ತೇನೋ. ಯಾಕಂದ್ರೆ ಈ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಯಾಕಂದ್ರೆ ಒಂದಷ್ಟು ಡೌನ್ ಫಾಲ್ ಕೂಡ ಎಲ್ಲ ಮಾರ್ಕೆಟ್ಸ್ ಅಲ್ಲೂ ನೋಡ್ಲಿಕ್ಕೆ ಸಿಕ್ಕಿತ್ತು ಮಧ್ಯೆ, ನಂತರ ಒಂದಷ್ಟು ರಿಕವರಿ ಕೂಡ ಆಗಿದ್ದಾವೆ. ಹಾಗಾದ್ರೆ ಈ ರೀತಿ ಇಮಿಡಿಯೇಟ್ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಇಸ್ರೇಲ್ ಹಾಗೂ ಇರಾನ್ ಇಂದ ಬಂದಂತ ಸುದ್ದಿಗಳು. ಮಾರ್ನಿಂಗ್ ಕೆಲವು ಸುದ್ದಿಗಳು ಬಂತು. ಅದರಲ್ಲೂ ಎಸ್ಪೆಷಲಿ ನಮ್ಮ ಸೀಸ್ ಫೈರ್ ಮಾಸ್ಟರ್ ಇಂದ ಸುದ್ದಿ ಬಂತು. ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರನ್ನ ಸೀಸ್ ಫೈರ್ ಮಾಸ್ಟರ್ ಅಂತ ಕರಿಬಹುದು. ಯಾಕಂದ್ರೆ ದೇಶಗಳು ಸೀಸ್ ಫೈರ್ ಅನೌನ್ಸ್ ಮಾಡ್ತವೆ ಇಲ್ವೋ, ಅವರು ಅನೌನ್ಸ್ ಮಾಡೋದಕ್ಕೆ ಮುಂಚೆ ಡೊನಾಲ್ಡ್ ಟ್ರಂಪ್ ಅನೌನ್ಸ್ ಮಾಡ್ತಾರೆ. ಇಲ್ಲೂ ಅದೇ ಆಗಿದ್ದು. Israel Iran ceasefire announcement ಅನ್ನ ಇವ್ರು ಮಾಡ್ಬಿಟ್ರು. ಅದ್ರಲ್ಲಿ ಇರಾನ್ ಅವ್ರು ನಿಲ್ಲಿಸಲೇ ಇಲ್ಲ. ಸ್ವತಃ ಇರಾನ್ ಫಾರಿನ್ ಮಿನಿಸ್ಟರ್ ಬೆಳಗ್ಗೆ ಆರು ಗಂಟೆಗೆ ಟ್ವೀಟ್ ಮಾಡಿದ್ದಾರೆ ನೋಡಬಹುದು. As of now there is no agreement of any ceasefire or cessation of military operations.
However, provided that Israeli regime stops its illegal aggression against the Iranian people no later than four A M Tehran time, we have no intention to continue our response afterwards. ಅವ್ರು ಹೇಳಿದ್ದು ಇಲ್ಲಿವರೆಗೂ ಯಾವುದೇ ರೀತಿಯ ಸೀಸ್ ಫೈರ್ ಅಗ್ರಿಮೆಂಟ್ ಆಗಿಲ್ಲ. ಅಂದ್ರೆ ಟೆಹರಾನ್ ನ ಟೈಮ್ ಆಗ ಎಷ್ಟಾಗಿತ್ತು ನೋಡಬಹುದು, four A M, but Indian time six A M ಆಗಿತ್ತು. ಇನ್ ಕೇಸ್ ಇಸ್ರೇಲ್ ಅಟ್ಯಾಕ್ ಅನ್ನ ಮಾಡ್ಲಿಲ್ಲ ಅಂದ್ರೆ ನಾವು ಅಟ್ಯಾಕ್ ಮಾಡೋದಿಲ್ಲ ಅನ್ನೋಂತ ಮಾತನ್ನ ಇವರು ಹೇಳಿದ್ದಾರೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಅಂದ್ರೆ ಸೀಸ್ ಫೈರ್ ಅಗ್ರಿಮೆಂಟ್ ಬಗ್ಗೆ ಅಲ್ಲ, ಬಟ್ ಇಸ್ರೇಲ್ ಅಟ್ಯಾಕ್ ಅನ್ನ ಸ್ಟಾಪ್ ಮಾಡಿದ್ರೆ ನಾವು ಸ್ಟಾಪ್ ಮಾಡ್ತೀವಿ ಅನ್ನುವಂತ ಮಾತನ್ನ ಇರಾನ್ ಫಾರಿನ್ ಮಿನಿಸ್ಟರ್ ಹೇಳಿದ್ದಾರೆ ಅನ್ನುವಂತ ಮಾತನ್ನ ಕವರ್ ಮಾಡಿದ್ದೆ. ಇಲ್ಲ ಆಗಿದ್ದು ಇದೆ. ಬಟ್ ಏನಂದ್ರೆ ಈ ಡೊನಾಲ್ಡ್ ಟ್ರಂಪ್ ಅವರು ಸೀಸ್ ಫೈರ್ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ ನಂತರ ಇಲ್ಲಿ ವೈಲೇಷನ್ ಆಗಿದೆ. ಇಲ್ಲಿ ಯಾರು ಫಸ್ಟ್ ವೈಲೇಷನ್ ಮಾಡಿದ್ರು ಗೊತ್ತಿಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ಪ್ರಾಪರ್ ಮಾಹಿತಿ ಇಲ್ಲ. ಯಾಕಂದ್ರೆ ಇರಾನ್ ಹೇಳುತ್ತೆ ಇಸ್ರೇಲ್ ವೈಲೇಟ್ ಮಾಡಿದೆ ಅಂತ, ಇಸ್ರೇಲ್ ಅವರು ಹೇಳ್ತಾರೆ ಇರಾನ್ ವೈಲೇಟ್ ಮಾಡಿದೆ ಅಂತ. ಹಾಗಾಗಿ ಮತ್ತೆ ಇಲ್ಲಿ ಮಿಸೈಲ್ಸ್ ಅಟ್ಯಾಕ್ ಆಗಿದೆ. ಮೊದಲು ಇರಾನ್ ಇಂದ ಸುದ್ದಿ ಬಂತು, ಆಮೇಲೆ ಇಸ್ರೇಲ್ ಕೂಡ ರಿಯಾಕ್ಟ್ ಮಾಡಿರೋ ಬಗ್ಗೆ ಸುದ್ದಿ ಬಂತು. ಸೊ ಈ ಎಲ್ಲ ಕನ್ಫ್ಯೂಷನ್ ಸುದ್ದಿಗಳು ಮಾರ್ಕೆಟ್ ನ ಇನ್ನು ಅನ್ಸರ್ಟನಿಟಿಗೆ ತಗೊಂಡೋದು. ಅದ್ರ ಮಧ್ಯೆ ಇನ್ನೊಂದು ಸ್ಟೇಟ್ಮೆಂಟ್ ಬಂತು ನಮ್ಮ ಸೀಸ್ ಫೈರ್ ಮಾಸ್ಟರ್ ಇಂದ. ನೀವು ಇಲ್ಲಿ ನೋಡಬಹುದು, ಟೈಮ್ ಹತ್ತು ಮೂವತ್ತೆಂಟು A M, ten thirty eight ಗೆ ಒಂದು ಸುದ್ದಿ ಬಂತು. The ceasefire is now in effect, please do not violate it, Donald Trump. ಹತ್ತುವರೆ ಹತ್ತು ಮುಕ್ಕಾಲ್ಗೆ ಇನ್ನೊಂದು ಮಾಹಿತಿಯನ್ನು ಇವರು ಕೊಟ್ಟರು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಅಲ್ಲಿ. ಯಾಕಂದ್ರೆ ಅಲ್ಲಿವರೆಗೂ ಇರಾನ್ ಹೇಳಿತ್ತು ಯಾವುದೇ ಅಗ್ರಿಮೆಂಟ್ ಆಗಿಲ್ಲ ಅಂತ. ಹಾಗಾಗಿ ಸೀಸ್ ಫೈರ್ ಮಾಸ್ಟರ್ ಬಂದ್ರು, ಇಲ್ಲಿಂದ ಜಾರಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ಆ ನಂತರ ಕೂಡ ಅದು ಜಾರಿ ಆಗಿಲ್ಲ, ಆ ನಂತರ ಕೂಡ ವೈಲೇಷನ್ ಆಗಿದೆ. ಆದ್ರೆ ಈಗ ಸುದ್ದಿಗಳು ಬರ್ತಾ ಇದೆ ಸ್ಟಾಪ್ ಮಾಡಿದ್ದಾರೆ ಅಂತ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ. ಈಗ ಬರ್ತಿರುವಂತ ಕೆಲವು ಸುದ್ದಿಗಳು ಸ್ಟಾಪ್ ಆಗಿದೆ ಅಂತ ಬರ್ತಾ ಇದೆ. ಬಟ್ ಓವರ್ ನೈಟ್ ಮತ್ತೆ ಅಟ್ಯಾಕ್ ಅನ್ನ ಶುರು ಮಾಡಿದ್ರೆ ಗೊತ್ತಿಲ್ಲ ಏನೆಲ್ಲ ಆಗುತ್ತೆ ಅಂತ. ಕತಾರ್ ಇದನ್ನ ಮೀಡಿಯೇಟ್ ಮಾಡಿದೆ ಅನ್ನುವಂತ ಸುದ್ದಿಗಳು ಬಂದು, ಜೊತೆಗೆ ಇರಾನ್ ಮೀಡಿಯಾ ಏನ್ ಅನೌನ್ಸ್ ಮಾಡಿದೆ ಅಂತಂದ್ರೆ, ನಾವು ಕತಾರ್ ಅಲ್ಲಿರುವಂತ ಯು ಎಸ್ ಏರ್ ಬೇಸ್ ಅನ್ನ ಅಟ್ಯಾಕ್ ಮಾಡಿದ್ಮೇಲೆ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಹತ್ರ ಬೆಗ್ಗಿಂಗ್ ಮಾಡ್ಕೊಂಡ್ ಬಂದಿದ್ರು ಅನ್ನೋ ರೀತಿ ರಿಪೋರ್ಟ್ ಮಾಡಿದೆ. ಬೆಗ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಬೆಗ್ ಮಾಡೋ ಪರಿಸ್ಥಿತಿಗೆ ಬಂದ್ರು ಅನ್ನೋ ಅಂತ ನ್ಯೂಸ್ ಅನ್ನ ಇರಾನ್ ನ ಸ್ಟೇಟ್ ಮೀಡಿಯಾ ರಿಪೋರ್ಟ್ ಮಾಡಿದೆ. ಅದರಲ್ಲಿ ಸತ್ಯ ಇದೆಯೋ ಸುಳ್ಳಿದೆಯೋ ಗೊತ್ತಿಲ್ಲ, ಬಟ್ ಆ ರೀತಿಯಾಗಿ ಅವರು ರಿಪೋರ್ಟ್ ಮಾಡಿದ್ದಾರೆ. ಬಟ್ ಈ ಸೀಸ್ ಫೈರ್ ಎಫೆಕ್ಟ್ ಅಂತ ಹೇಳಿದ ನಂತರ ಕೂಡ ಏನಲ್ಲಿ ಇಮಿಡಿಯೇಟ್ಲಿ ಸ್ಟಾಪ್ ಆಗಿಲ್ಲ. ಆ ನಂತರ ಕೂಡ ಕೆಲವೊಂದು ಮಿಸೈಲ್ಸ್ ಫೈರ್ ಆಗಿದೆ ಅನ್ನುವಂತ ಸುದ್ದಿಗಳಿದೆ. ಬಟ್ ಈಗ ಆಸ್ ಆಫ್ now ಬರ್ತಿರುವಂತ ಸುದ್ದಿಗಳು ಸದ್ಯದ ಮಟ್ಟಿಗೆ ನಿಂತಿದೆ ಅನ್ನುವಂತ ಸುದ್ದಿಗಳಿದೆ. ಬಟ್ ಅದು ಕೂಡ ಎಷ್ಟು ಮಟ್ಟಿಗೆ ಕನ್ಫರ್ಮ್ಡ್ ಅಂತ ಗೊತ್ತಿಲ್ಲ. ಸೊ ಈ ಎಲ್ಲ ಕನ್ಫ್ಯೂಷನ್ಸ್ ಏನಿದೆ ನಮ್ಮ ಮಾರ್ಕೆಟ್ ನ ಸ್ವಲ್ಪ ಕೆಳಗಡೆ ತಗೊಂಡೋದ್ವು ಅಂತಾನೆ ಹೇಳ್ಬೋದು ಮೇಲಿನಿಂದ. ಬಟ್ ಇವತ್ತಲ್ಲ ನಾಳೆ ಒಳ್ಳೆ ರಿಯಾಕ್ಷನ್ ಅದಕ್ಕೆ ಬಂದೇ ಬರುತ್ತೆ. ಯಾಕಂದ್ರೆ ಆಕ್ಚುಲ್ ಆಗಿ ಏನಾದ್ರೂ ಸೀಸ್ ಫೈರ್ ಆಗಿ ಶಾಂತಿ ನೆಲೆಸಿದ್ರೆ ಅದು ಇವತ್ತಲ್ಲ ನಾಳೆ ಇಂಪ್ಯಾಕ್ಟ್ ಮಾಡುತ್ತೆ ಪಾಸಿಟಿವ್ ಆಗಿ ಮಾರ್ಕೆಟ್ ಮೇಲೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಜೊತೆಗೆ ಇಲ್ಲಿ ಕಂಡು ಬಂದಂತ ಪಾಸಿಟಿವ್ ಸುದ್ದಿ ಏನಪ್ಪಾ ಅಂತಂದ್ರೆ ಅದು ಕ್ರೂಡ್ ನ ಪರ್ಫಾರ್ಮೆನ್ಸ್ ನೋಡಬಹುದು. ಸೆವೆಂಟಿ ಒಳಗಡೆ ಬಂದಿದೆ, three point four six percent down ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ನಮಗೆ ಪಾಸಿಟಿವ್. ಸೀಸ್ ಫೈರ್ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಕ್ರೂಡ್ ಅಲ್ಲಿ ರ್ಯಾಲಿ ಬರ್ಲಿಲ್ಲ ಅಂದ್ರೆ ನಮಗೆ ಸಮಸ್ಯೆನೇ ಅಲ್ಲ. ಯಾಕಂದ್ರೆ ಮಾರ್ಕೆಟ್ ರಿಯಾಕ್ಟ್ ಮಾಡ್ತಿರೋದು ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ನ ಕಾರಣಕ್ಕೆ ಕ್ರೂಡ್ ಅಲ್ಲಿ ರ್ಯಾಲಿ ಬರ್ಬೋದು, ಅದು ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದು, ಗ್ರೋತ್ ಗೆ ಅಡ್ಡಗಾಲ ಆಗ್ಬೋದು ಅಂತ.
ಕ್ರೂಡ್ ಅಲ್ಲಿ ರ್ಯಾಲಿ ಇಲ್ಲ ಅಂದ್ರೆ ಮಾರ್ಕೆಟ್ ನ ಮೇಲೆ ಅಂತ ದುಷ್ಪರಿಣಾಮವನ್ನ ಬೀರೋದಿಲ್ಲ. ಎಕಾನಮೀಸ್ ಆಸ್ ಯೂಶುವಲ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. ಸೀಸ್ ಫೈರ್ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಇಲ್ಲಿ ರ್ಯಾಲಿ ಬರಬಾರ್ದು ಅಷ್ಟೇ, ಅದು ಬೇಕಾಗಿರೋದು. ಅಲ್ಲಿ ಏನು ರ್ಯಾಲಿ ಅಂತೂ ಇಲ್ಲ, ಅದು ನಮ್ಗೆ ಪಾಸಿಟಿವ್ ಅಂತಾನೆ ಹೇಳ್ಬೋದು. ನೋಡೋಣ, ಮಾರ್ಕೆಟ್ ಅಲ್ಲಂತೂ ಇವತ್ತಲ್ಲ ನಾಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಇನ್ ಕೇಸ್ ಸೀಸ್ ಫೈರ್ ಆದ್ರೂ ಕೂಡ ಮಾರ್ಕೆಟ್ಗೆ ಇನ್ನೂ ಹಲವು ನೆಗೆಟಿವ್ ಸುದ್ದಿಗಳು ಬರೋದಿದೆ. ಎಕ್ಸ್ಪೆಕ್ಟೆಡ್, ಅದು ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಇವಾಗಲೇ ರೆಡಿ ಆಗ್ಬಿಡಿ. ಏನಪ್ಪಾ ಅಂತ ನೆಗೆಟಿವ್ ನ್ಯೂಸ್ ಅಂತ ಕುತೂಹಲ ಇದ್ರೆ, ಜುಲೈ ನೈನ್ ತೊಂಬತ್ತು ದಿನಗಳ ಟ್ಯಾರಿಫ್ ಪಾಸ್ ಏನಿತ್ತು ಜುಲೈ ನೈನ್ಗೆ ಎಂಡ್ ಆಗುತ್ತೆ. ಟ್ಯಾರಿಫ್ ಬಗ್ಗೆ ಡಿಸ್ಕಷನ್ಸ್ ಬರುತ್ತೆ. ಮಾರ್ಕೆಟ್ಗೆ ನೆಗೆಟಿವ್ ಸುದ್ದಿಗೆ ಕೊರತೆ ಇಲ್ಲ, ಬಟ್ ಆ ಸುದ್ದಿಗಳ ನಡುವೆ ಕೂಡ ಮಾರ್ಕೆಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಒಟ್ಟಿನಲ್ಲಿ ಇವತ್ತು ಸೆಕೆಂಡ್ ಹಾಫ್ ಅಲ್ಲಿ ಡೌನ್ ಫಾಲ್ ಬಂದಿದೆ, cease fire not cease fire ಅನ್ನೋ ಕಾರಣಕ್ಕೆ. ಡೊನಾಲ್ಡ್ ಟ್ರಂಪ್ಗೆ ಕ್ರೆಡಿಟ್ ನ ಹುಚ್ಚು, ಎಲ್ಲದಕ್ಕೂ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ತೋರಿಸ್ಕೊಳ್ಬೇಕು. ಹಾಗಾಗಿ ಅಲ್ಲಿ ಫೈನಲ್ ಡಿಸಿಷನ್ ಆಗಿಲ್ಲ ಅಂದ್ರೂ ಕೂಡ ಅದಕ್ಕೆ ಮುಂಚೆನೆ ಅನೌನ್ಸ್ಮೆಂಟ್ ಅನ್ನ ಮಾಡ್ಬಿಡ್ತಾರೆ. ಬಟ್ ಅವ್ರಿಗೇನ್ ಗೊತ್ತು, ಎಲ್ಲಾನು ಭಾರತದ ತರನೇ ಇರೋದಿಲ್ಲ ಅಂತ. ಯಾಕಂದ್ರೆ ಭಾರತದ ವಿಚಾರದಲ್ಲೂ ಅಷ್ಟೇ, ಇಂಡಿಯಾ ಪಾಕಿಸ್ತಾನ್ ಸೀಸ್ ಫೈರ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬಿಟ್ರು. ಆ ನಂತರ ಪಾಕಿಸ್ತಾನ ನೋಡಿದ್ರೆ ಸೀಸ್ ಫೈರ್ ವೈಲೇಷನ್ ಮಾಡ್ತು. ಬಟ್ ಇಂಡಿಯಾ ಒಂದು ಜವಾಬ್ದಾರಿಯುತ ದೇಶ ಆಗಿದ್ರಿಂದ ಅದನ್ನ ಜಾಸ್ತಿ ಮಾಡ್ಲಿಲ್ಲ, ಸುಮ್ನಾಯ್ತು. ಇನ್ ಕೇಸ್ ಅದಕ್ಕೆ ಇಂಡಿಯಾ ಕೂಡ ರಿಯಾಕ್ಟ್ ಮಾಡಿದಿದ್ರೆ ಬಹುಶಃ ಪಾಕಿಸ್ತಾನಕ್ಕೆ ಇನ್ನು ದೊಡ್ಡ ಹೊಡೆತ ಬೀಳೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.